Hi, good morning, welcome to Ashwini Vlogs. ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಬೇಜಾರಿನ ಸಂಗತಿ ನಿಮ್ಮ ಹತ್ರ ಹೇಳಲಿಕ್ಕುಂಟು. ಪುನಃ ಎಂಥ ಒಂದು ಗ್ರಾಚಾರ ಅಂತ ಹೇಳೋದು ಹೇಳಿ, ಇರಲಿ. ನಿಮಗೆ ಶನಿವಾರ ವ್ರತ ಮತ್ತು ಏಕಾದಶಿ ವ್ರತ ಒಟ್ಟೊಟ್ಟಿಗೆ ಬಂದಿದೆ, ಸುಲಭ ಆಯಿತು ಎರಡು ವ್ರತ ಒಟ್ಟಿಗೆ ಮಾಡಲಿಕ್ಕೆ. ಹಾಗೆ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿ ಒಂದು ಗ್ಲಾಸ್ ಕಾಫಿ ಎಲ್ಲ ಕುಡಿದು ಇಲ್ಲಿ ನಮ್ಮ ದಿವಾನದ ಮೇಲೆ ಕಾಲು ಮೇಲೆ ಇಟ್ಟು ನಾನು ಮಲಕ್ಕೊಂಡಿದ್ದೇನೆ. ಎಂಥ ವಿಷಯ ಹೇಳಿದರೆ, ನಿನ್ನೆ ಉಂಟಲ್ಲ ನಮ್ಮ ಹಸುಗಳು, ನಮ್ಮ ಕೆಲಸದವ ಬರದೆ 15 ದಿವಸ ಆಯ್ತಾಯ್ತಾ. ಹಸುಗಳನ್ನು ನಾವು ಹಟ್ಟಿಯಲ್ಲಿ ಎಷ್ಟು ಅಂತ ಕಟ್ಟಲಿಕ್ಕೆ ಆಗ್ತದೆ ಹೇಳಿ? ಹುಲ್ಲು ಇಲ್ಲದಿದ್ದರೆ ಆಗ್ತದ? ಬೈ ಹುಲ್ಲು ಖಾಲಿ ಹಿಂಡಿ ಕೊಟ್ಟುಕೊಂಡು ಹೇಗೆ ಸಾಕೋದು? ಹಾಗೆ ತೋಟದಲ್ಲಿ ನಾನು ಕಟ್ತಾ ಇದ್ದದ್ದು ನೀವು ನೋಡಿದ್ದೀರಲ್ಲ. ಹಾಗೆ ನಿನ್ನೆ ಸಹ ಕಟ್ಟಿದ್ದೆ. ನಿನ್ನೆ ಕಟ್ಟಿದ್ದೆ, ಸ್ವಲ್ಪ ಇದು ಬಲ್ಲೆ ಇರುವಲ್ಲಿ ಜಾಸ್ತಿ ಕಟ್ಟಿದೆ. ನಮ್ಮ ಈ ಹಸುಗಳು ಹೇಗೆ ಹೇಳಿದರೆ ಸೆಲೆಕ್ಟೆಡ್ ಹುಲ್ಲು ತಿನ್ನುವುದು, ಎಲ್ಲ ನಮೂನೆಯ ಹುಲ್ಲು ಮುಟ್ಟುವುದಿಲ್ಲ. ಅದು ನಮ್ಮ ವೃದ್ಧಿಗೆ ಭಾರಿ ಕೋಪ ಬಂತು. ಆದರೆ ಸಹ ಚೇಂಜ್ ಮಾಡಿದ್ದೇನೆ. ಅವಳ ಕಾಲಡಿಯಲ್ಲಿ ಬೇಕಾದಷ್ಟು ಹುಲ್ಲಿತ್ತಾಯ್ತಾ, ಆದರೆ ಸಹ ಅವಳು ತಿನ್ನದೇ ಇದು ನಮ್ಮ ಅಡಿಕೆ ಸಸಿದು ಎಲೆ ಎಲ್ಲ ಹರಿದು ಹರಿದು ಹಾಕಲಿಕ್ಕೆ ಶುರು ಮಾಡಿದ್ಲು. ಆದರೆ ಸಹ ನಾನು ಎಂತ ಸಹ ಮಾತಾಡಲಿಲ್ಲ. ಮತ್ತು ಸಂಜೆ 4 ಗಂಟೆ ಆಗುವಾಗ ಇವಳು ಮೇಲಿ ಅಂತ ಹೇಳಿ ಅವಳನ್ನೊಬ್ಬಳನ್ನು ಬಿಟ್ಟು ಬಿಟ್ಟೆ. ಇವಳು ಎಂತ ಮಾಡಿದ್ಲು, ಓಡಲಿಕ್ಕೆ ಶುರು ಮಾಡಿದ್ಲು. ಓಡುದು, ಮನೆವರೆಗೆ ಬರುದು, ಕಟ್ಟಿದವುಗಳಿಗೆಲ್ಲ ಹಾಯುದು. ಎಷ್ಟು 4 ರೌಂಡ್ ಬಂದಿದ್ದಾಳೆ. ಮತ್ತು ಮನೆಗೆ ಪುನಃ ಬರುವಾಗ ನಾನು ಮನೆಗೆ ಬಂದೆ, ಅವಳಿಗೊಂದು ಬಕೆಟಲ್ಲಿ ನೀರೆಲ್ಲ ಕೊಟ್ಟೆ ಕುಡಿಲಿಕ್ಕೆ. ನೀರು ಕೊಟ್ಟಾದ್ಮೇಲೆ ಇನ್ನು ಅವಳನ್ನು ಕಟ್ಟುವ, ಹೇಗೆ ಸಣ್ಣ ಓಡಿ ಓಡಿ ಆಗುವ 4:30 ಗಂಟೆ ಆಗಿತ್ತಾಯ್ತಾ. ಹಾಗೆ ಕಟ್ಟುವ ಅಂತ ಹೇಳಿ ಹೀಗೆ ಹಗ್ಗ ಹಿಡ್ಕೊಳ್ಳುವಾಗ ಪುನಃ ಓಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಓಡಿ ಓಡಿ ಅವಳು ಹೋಗುದು ಎಲ್ಲಿಗೆ, ಮತ್ತೊಬ್ಬರ ತೋಟಕ್ಕೆ. ಆ ಕಡೆ ಎತ್ತರ ಎತ್ತರ ಹುಲ್ಲು ಉಂಟಾಯ್ತಾ, ಅದನ್ನು ನೋಡಿ ಅಲ್ಲಿಗೆ ಹೋಗುದು. ಹಾಗೆ ಅವಳ ಹಿಂದೆ ನಾನು ಸಹ ಓಡಿದೆ. ಎಷ್ಟು ಅಲ್ಲಿ ಸಹ ಹಾಗೆ ಆಯ್ತಾ, ಎಷ್ಟು ಅವಳು ಆಚೆ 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 ಹೋಗುದು ಅಂತ, ನಮ್ಮ ಈ ಕಡೆ ಬರುವುದೇ ಇಲ್ಲ. ಮತ್ತೆ ಕೊನೆಗೆ ನಾನು ಅವಳ ಹಿಂದೆ ಓಡಿದೆ. ನನಗೆ ಸಹ ಸಿಟ್ಟು, ಜೋರಾಗಿ ಸಿಟ್ಟು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹೇಗಾದರೂ ಮಾಡಿ ಅವಳನ್ನು ಈಚೆ ತರಬೇಕು ಅಂತ ಹೇಳಿ. ಇಲ್ಲಿ ನನಗೆ ಬಂಟಿ ಸಹ ಕಾಯ್ತಾ ಇದ್ದ ಆಯಿತಾ ವಾಕಿಂಗ್ ಹೋಗಲಿಕ್ಕೆ. ನನಗೆ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗ್ಬೇಕು, ಅವ ಸಹ ಕೂಗ್ತಾ ಇದ್ದಾನೆ. ಇನ್ನೊಂದು ಕಡೆ ಬಾಕಿ ಹಸುಗಳೆಲ್ಲ ಅಲ್ಲಿ ಉಂಟು, ಅವರನ್ನು ಸಹ ತರಬೇಕು, ಕತ್ತಲೆ ಸಹ ಆಗ್ತಾ ಬಂತು. ಹಾಗೆ ಅವಳ ಹಿಂದೆ ಇದು ತಕೊಂಡು ನಾನು ಓಡುವಾಗ ಒಂದು ದೊಡ್ಡ ಹೊಂಡಕ್ಕೆ ಹೋಗಿ ಬಿದ್ದದ್ದು ಅಂತ ಅಡಿಕೆದು. ಅದು ಗೊತ್ತಾಗಲಿಲ್ಲ, ಅಲ್ಲಿ ಫುಲ್ಲು ಹುಲ್ಲು, ಮತ್ತು ಅದರ ಮೇಲೆ ಸೋಗೆ ಸಹ ಇತ್ತು. ನನಗೆ ಅದು ಹೊಂಡ ಅಂದರೆ ದೊಡ್ಡ ಮರದ ಬುಡದಲ್ಲಿ ಅಂತ ಹೊಂಡ ಇರುವುದಿಲ್ಲಲ್ಲ, ಅದು ಫ್ಲ್ಯಾಟ್ ಇರ್ತದಲ್ಲ, ಗಿಡಕ್ಕೆ ಮಾತ್ರ ಅಲ್ಲ ಹೊಂಡ ಇರೋದು. ಹಾಗೆ ಕಾಲಿಟ್ಟದು ಡಬಾಲ ಒಂದು ಅರ್ಧ ಫೀಟು ಗುಂಡಿ, ಕಾಲು ನಂದು ಫುಲ್ಲು ಟ್ವಿಸ್ಟ್ ಅಂತ. ನಾನೊಂದು ಅಲ್ಲೇ ಬೊಬ್ಬೆ ಹಾಕಿ ಒಂದು ಎಷ್ಟು ಕೂಗಿದ್ದೇನೆ ಅಂತ ಇಲ್ಲ, ನನಗೆ ಏಳಲಿಕ್ಕೆ ಆಗಲಿಲ್ಲ. ಅಂದರೆ ಕೂತ ಪೆಟ್ಟಿಗೆ ರೈಟ್ ಸೈಡ್ ಸೊಂಟ ಸಹ ನನಗೆ ಉಳುಕಿದ ಹಾಗೆ ಆಯಿತು. ಪುಣ್ಯ ಎಂತ ಸಹ ಆಗಲಿಲ್ಲ ಅಲ್ಲಿಗೆ ದೇವರ ದಯದಲ್ಲಿ. ಆದರೆ ಕಾಲು ಉಳುಕಿದು ಉಳುಕಿದೆ ಅಂತ. ಹಾಗೆ ನನಗೆ ಮತ್ತೆ ಇವಳು ಬರ್ತಾಳೆ, ಇವಳಿಗೆ ಖುಷಿಯಾಗಿದೆ, ನನ್ನ ಸುದ್ದಿ ಇಲ್ಲ ಚಂದ ಮೇಯ್ತಾ ಇದ್ದಾಳೆ. ಒಂದು 5 ನಿಮಿಷ ನಾನು ಕೂತಲ್ಲಿಯೇ ಬಾಕಿ, ನನಗೆ ಸ್ವರ ಸಹ ಬರುವುದಿಲ್ಲ, ನನ್ನ ಕೈಯಲ್ಲಿ ಫೋನ್ ಸಹ ಇಲ್ಲ, ಎಂತ ಸಹ ಇಲ್ಲ. ಯಾರನ್ನು ಕೂಗಿ ಕರೆಯುವುದೀಗ ನನಗೆ ನಡಿಲಿಕ್ಕಾಗದಿದ್ರೆ ಎಂತ ಮಾಡುದು ಅಂತ ಹೇಳಿಯೇ ನನಗೆ ಎಣಿಸಿ ಎಣಿಸಿಯೇ ಕೂಗಿದಾಯ್ತಾ. ಮತ್ತೆ ಸ್ವಲ್ಪ ಹೊತ್ತಾಗುವಾಗ ಹೇಗೆ ಸಹ ಧೈರ್ಯ ಮಾಡಿ ಎದ್ದು ಒಂದು ಕೋಲು ಇಟ್ಕೊಂಡು ಪುನಃ ಓಡಿಸಿದೆ, ಸಿಗುವುದೇ ಇಲ್ಲ ಅಂತ ನನಗೆ ಸಾಕಾಗಿ ಹೋಗಿದೆ ಆಯಿತಾ. ಮತ್ತು ಕೊನೆಗೆ ಹೇಗಾದರೂ ಸಿಕ್ಕಿದ್ಲು, ಮರಕ್ಕೆ ಕಟ್ಟಿ ಹಾಕಿದೆ, ಅಡಿಕೆ ಮರಕ್ಕೆ, ನಮ್ಮ ತೋಟದಲ್ಲಿ ಮನೆಗೆ ಬರುವ ದಾರಿಯಲ್ಲಿ ಕಟ್ಟಿಬಿಟ್ಟೆ.
ಎಷ್ಟು ಸಿಟ್ಟು ಬಂತು ಹೇಳಿದರೆ ಅವಳನ್ನು ರಾತ್ರಿ 7 ಗಂಟೆವರೆಗೆ ಸಹ ತೋಟದಲ್ಲಿಯೇ ಬಿಟ್ಟಿದ್ದೆ ನಾನು. ನನಗೆ ಅಷ್ಟು ಸಿಟ್ಟು ಬಂದಿದೆ. ನಾನು ಇವರಿಗೋಸ್ಕರ ಇಷ್ಟೆಲ್ಲ ಹರಸಾಹಸ ಬಂದುಕೊಂಡು ಹೀಗೆ ಮಾಡುವಾಗ ಎಂತಲ್ಲ, ನಾಯಿಗಳಿಗಾದರೂ ಬುದ್ಧಿ ಉಂಟು, ಹಸುಗಳಿಗೊಂದು ಬುದ್ಧಿ ಇಲ್ವಾ ಅಂತ ಆಗೋದು. ನಾವು ಎಷ್ಟು ದೇವರು ದೇವರು ಅಂತ ಹೇಳಿ ಇದು ಮಾಡೋದು, ಅವಳಿಗೆ ಎಂತ ಸಹ ಕ್ಯಾರೆ ಇಲ್ಲ, ಇಡೀ ದಿನ ಬ್ಯಾ ಬ್ಯಾ ಅಂತ ಮಾಡ್ತಾ ಇದ್ಲು ಆಯಿತಾ. ಈಗ ಎಂತಾಗಿದೆ ಹೇಳಿದರೆ ಅದು ಕಾಲು ಟ್ವಿಸ್ಟ್ ಆಗಿ ಉಂಟಲ್ಲ, ಆ ಆ್ಯಂಕಲ್ ಹತ್ರ ಮಣಿಗಂಟು ಉಂಟಲ್ಲ, ಅಲ್ಲಿ ನನಗೆ ಸ್ವೆಲ್ಲಿಂಗ್ ಆಗಿದೆ. ಕಾಲು ನನಗೆ ಹೀಗೆ ನೆಲದಲ್ಲಿ ಇಡ್ಲಿಕ್ಕೆ ಆಗ್ತದೆ, ನಡಿಲಿಕ್ಕೆಲ್ಲ ಆಗ್ತದೆ, ಹಾಗೆ ಎಂತ ಆಗಲಿಲ್ಲ, ಸ್ವೆಲ್ಲಿಂಗ್ ಆಗಿದೆ. ಬಟ್ ಕೆಲವು ಮೂಮೆಂಟಿಗೆ ಕಾಲು ತಿರುಗಿಸ್ಲಿಕ್ಕೆ ನನಗೆ ಆಗ್ತಾ ಇಲ್ಲ. ಹಾಗೆ ನಾನು ನಿನ್ನೆ ರಾತ್ರಿ ಎಂತ ಮಾಡಿದ್ದೆ ಹೇಳಿದರೆ, ಐಸ್ ಕ್ಯೂಬ್ ಬಂದ ಕೂಡಲೇ ನಾನು ಮತ್ತೆ ಬಂದ ಕೂಡಲೇ ನನಗೆ ಇದನ್ನು ಉಪಚಾರ ಮಾಡಲಿಕ್ಕೆ ಸಾಗುವುದಿಲ್ಲ. ಅಲ್ಲಿ ಅವರಿಗೆ ಅಕ್ಕಚ್ಚು ಕೊಟ್ಟು ಅವರಿಗೆ ತಿನ್ನಲಿಕ್ಕೆ ಹಾಕಿ ಅವರನ್ನು ಒಬ್ಬೊಬ್ಬರನ್ನೇ ಕಟ್ಟಿ ಎಲ್ಲ ಆಗಿ ಆದಮೇಲೆ ರಾತ್ರಿ ಮಲಗಲಿಕ್ಕೆ ಮೊದಲು ಸ್ವಲ್ಪ ಐಸ್ ಕ್ಯೂಬ್ ಇಟ್ಟು ಸ್ವಲ್ಪ ಇದೆಲ್ಲ ಮಾಡಿದೆ ನಾನು. ಮತ್ತು ನಾನು YouTube ಲ್ಲಿ ಸರ್ಚ್ ಮಾಡಿದೆ ಇದಕ್ಕೆ ಎಂತ ಮನೆ ಮದ್ದು ಉಂಟು ನೋಡುವ ಅಂತ ಹೇಳಿ. ಹಾಗೆ ಅದರಲ್ಲಿ ಒಳ್ಳೆ ಮೆಣಸನ್ನು ಪುಡಿ ಮಾಡಿ ಹುರಿದು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಕಾಲಿಗೆ ಹಾಕಬೇಕು ಅಂತ ಇತ್ತು. ಸೊ ಆ ಒಂದು ರೆಮಿಡಿ ನಾನು ಈಗ ಮಾಡಿದ್ದೇನೆ ನನ್ನ ಕಾಲಿಗೆ. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಸಹ ಹಾಕಿದ್ದೇನೆ, ಮತ್ತು ಸ್ವಲ್ಪ ಎಲೋವೆರಾ ಸಹ ಹಾಕಿದ್ದೇನೆ. ಇದು ಮೂರನ್ನು ಸಹ ಮಿಕ್ಸ್ ಮಾಡಿ ನಾನು ಕಾಲಿಗೆ ಈಗ ಲೇಪದ ಹಾಗೆ ಹಾಕಿ ಇಟ್ಟಿದ್ದೇನೆ. ಸೊ ಅದು ನಿಮ್ಮ ಜೊತೆಗೆ ನಾನು ಇದರಲ್ಲಿ ಶೇರ್ ಮಾಡ್ತಾ ಇದ್ದೇನೆ ಆಯಿತಾ, ಅದು ನಾನು ಹೇಗೆ ಮಾಡಿದೆ ಅಂತ ಹೇಳಿ. ಸೊ ಅದನ್ನೀಗ ಹಾಕಿ ಅಂತ ಹೇಳಿದರೆ ಅದು ಒಣಗಲಿಕ್ಕೆ ಬಿಡಬಾರ್ದಂತೆ. ಅದರ ಮೇಲೆ ನಾವು ಚಂಡಿ ಬಟ್ಟೆ ಇಟ್ಟು ಅದು ಕಾಲು ಎಳಿತಾ ಇರುವಾಗ ಆ ಸೂಕ್ಷ್ಮ ನರಗಳಿಗೆ ಇದಾಗಿದೆ ಅಲ್ಲ, ಎಂಥ ಸ್ಪ್ರೈನ್ ಅಂತ ಹೇಳ್ತಾರೆ ಎಂಥದ, ಸೊ ಅದೆಲ್ಲ ಸರಿ ಆಗ್ತದೆ ಅಂತ ಉಂಟು. ಸೊ ನನ್ನದೊಂದು ಟ್ರೈ, ಇದು ಫಸ್ಟ್ ಟೈಮ್ ಹೀಗೆ ಮಾಡ್ತಾ ಇರೋದು. ಮತ್ತು ಲಟ್ಟಣಿಗೆ ಮೇಲೆ ಕಾಲನ್ನು ಹೀಗೆ ಹೀಗೆ ನಾವು ಉರುಳಿಸ್ಬೇಕಂತೆ, ಅದು ಮಾಡಿದ್ದೇನೆ ನಿನ್ನೆ ಸಹ ನಾನು. ನನ್ನ ಹತ್ರ ಒಂದು ಆಕ್ಯುಪ್ರೆಷರ್ ಇದು ಉಂಟು ಲಟ್ಟಣಿಗೆ, ಸೊ ಅದರಲ್ಲಿ ಮಾಡಿದ್ದೇನೆ. ಸೊ ಅದನ್ನು ಈಗ ಇದು ಹಾಗೆ ಬಿಟ್ಟಿದ್ದೇನೆ. ನನಗೆ ಹಾಕಿದ ಕೂಡಲೇ ಸ್ವಲ್ಪ ನನಗೆ ಏನೋ ಒಂಥರ ರಿಲೀಫ್ ಅಂತ ಅನ್ನಿಸ್ತಾ ಉಂಟು. ಹಾಗೆ ನಾವು ಕಾಲು ನೆಲಕ್ಕೆ ಬಿಟ್ಟು ಸಹ ಕೂತ್ಕೊಳ್ಬಾರ್ದಂತೆ, ಹೀಗೆ ಮೇಲೆ ಇಟ್ಟು ಕೂತ್ಕೊಳ್ಬಾರ್ದು, ಅಂದರೆ ನಾವು ಮಲಗಿದ ಪೊಸಿಷನಲ್ಲಿದ್ದು ಹೀಗೆ ಮೇಲೆ ಇಡಬೇಕಂತೆ. ಹಾಗೆ ಈಗ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಇದು ಹೆಸರು ಕಾಳಿದು ಬೇಯಿಸಿ ಮಾಡ್ತಾರಲ್ಲ ಪದೆಂಗಿ, ಅದು ಮಾಡಿದ್ದೇನೆ. ಮಧ್ಯಾಹ್ನಕ್ಕೆ ಸಹ ಆಗ್ತದೆ, ಇಲ್ಲಾಂದರೆ ಮಧ್ಯಾಹ್ನಕ್ಕೆ ಏನಾದರೂ ದೋಸೆ ಮಾಡುವ ಅಂತ ಇದ್ದೇನೆ. ಈಗ ಇವತ್ತು ಸಹ ಕೆಲಸದವ ಬರಲಿಲ್ಲ, ಹಾಗೆ ಇನ್ನು ಇವತ್ತು ನಾವು ಬಿಡುವ ಪಂಚಾಯತಿಗೆ ಹೋಗುವುದಿಲ್ಲ ಆಯಿತಾ. ಅಷ್ಟು ನನಗೆ ಬೊಡಿಸಬಾರ್ದು, ಎಷ್ಟು ಟೈಮ್ ವೇಸ್ಟ್, ಎಷ್ಟು ಸ್ಟ್ರೈನ್ ಆಗ್ತದೆ, ಎಷ್ಟು ಅದರ ಎಡೆಯಲ್ಲಿ ಇದು ಸಹ ಒಂದು. ಇಲ್ಲದಿದ್ದರೆ ನಾನು ಕೇರ್ ಮಾಡ್ತಾ ಇರಲಿಲ್ಲ, ಸಾಯಲಿ ಸ್ಟ್ರೈನ್ ಆದರೆ ಆಗಲಿ ಅಂತ. ಸೊ ಈಗ ನಾನೊಂದು ಡಿಸೈಡ್ ಮಾಡಿದ್ದೇನೆ, ಅವಳನ್ನಂತೂ ಕೊಡುವುದೇ. ಅವಳಿಗೆ ಅಂದರೆ ಸಾಧಾರಣದ ಹುಲ್ಲಾಗುವುದಿಲ್ಲ. ನಮ್ಮ ವಾರಿಜಾದರೆ ಹೇಗಾದರೂ ಅಡ್ಜಸ್ಟ್ ಮಾಡ್ತಾಳಂತೆ, ಇವಳಿಗೆ ಸಿಟ್ಟು ಬರುದು, ತಲೆಯಿಂದ ಮೇಲೆ ಸಿಟ್ಟು ಬರುದು, ಅದು ಅದಕ್ಕೆ ನನಗೆ ಹಾಗೆ ಸಹ ಬೊಡಿಸುವುದು ಒಂದು ಇದಿಲ್ಲ. ಅಂದರೆ ಮನುಷ್ಯರಲ್ಲಿ ಗುಣ ಸ್ವಭಾವ ಇದ್ದ ಹಾಗೆ ಇವರಲ್ಲಿ ಸಹ ಇರ್ತದೆ. ನಮ್ಮ ಮೇಲೆ ಸಿಟ್ಟು ಬರುದು, ನಮ್ಮ ಮೇಲೆ ಕೋಪ ದ್ವೇಷ ಎಲ್ಲ ಇರ್ತದೆ ಹಸುಗಳಿಗೆ. ನಾವು ಎಷ್ಟು ಕೊಂಡಾಟ ಮಾಡಿದರೆ ಸಹ ಅವರವರ ಜೀವ ಅವರವರಿಗೆ ಅಲ್ವಾ. ಹಾಗೆ ಹಾಗೆ ಈಗ ವರ್ಧನ್ ಮತ್ತು ಅವಳನ್ನೊಂದು ಜೋಡಿ ಮಾಡಿ ಕೊಡುವ ಅಂತ ಇದ್ದೇನೆ. ನೋಡಬೇಕು ನಮಗೆ ಹೇಗೆ ಇದು ಬರ್ತದೆ ಅಂತ ಗೊತ್ತಿಲ್ಲ ಅಲ್ಲ, ನೋಡುವ. ಅಂತೂ ನನ್ನ ಕಾಲಿನ ಒಂದು ಗುಣ ಆದರೆ ಸಾಕು ಅಂತ. ನನಗೆ ಇವರನ್ನು ನೋಡಿಕೊಳ್ಳುವುದೇ ದೊಡ್ಡ ಟಾಸ್ಕ್. ಅದರೆಡೆಯಲ್ಲಿ ಬಂಟಿಯನ್ನು ವಾಕಿಂಗ್ ಕೊಂಡೋಗ್ಬೇಕು, ಬೆಳಿಗ್ಗೆ ನನ್ನ ಗಂಡ ಕೊಂಡೋಗ್ತಾರೆ, ಸಂಜೆ ನಾನು ಕೊಂಡೋಗ್ಬೇಕು. ಹಾಗೆಲ್ಲ ನೋಡುವ ಇವತ್ತಿನ ದಿವಸ ಹೇಗೆಲ್ಲ ನಡೀತದೆ ಅಂತ ಹೇಳಿ.
ಇದು ನನ್ನ ಹಸ್ಬೆಂಡಿಗೆ ಆವಾಗ ತಗೊಂಡದ್ದು, ಕಾಲಿನ ಅಡಿಗೆ ಹಾಕಿ ರೋಲ್ ಮಾಡಲಿಕ್ಕೆಲ್ಲ ಅಂತ ಹೇಳಿ. ಸೊ ಇಲ್ಲಿ ನೋಡಿ, ನಾನು ಕರಿಮೆಣಸನ್ನು ಆಲ್ರೆಡಿ ಹುಡಿ ಮಾಡಿ ತಗೊಂಡಿದ್ದೇನೆ. ಅದು ಇಷ್ಟೇ ಪ್ರಮಾಣ ಅಂತ ಇಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣ ಅದು ಕರಿಮೆಣಸನ್ನು ಹುಡಿ ಮಾಡಬೇಕು. ನಂತರ ಇದು ಕಬ್ಬಿಣದ ಸೌಟು. ಕಬ್ಬಿಣದ ಸೌಟಲ್ಲಿ ಈಗ ನಾನು ಇದನ್ನು ಬಿಸಿ ಮಾಡಲಿಕ್ಕಿದ್ದೇನೆ. ಇದು ಬಿಸಿ ಮಾಡೋದು ಮಾತ್ರ ಅಂತೆ. ಸೊ ಇದನ್ನು ಗ್ಯಾಸಲ್ಲಿಟ್ಟು ಈಗ ನಾನು ಬಿಸಿ ಮಾಡ್ತೇನೆ. ಹಾಗೆ ಇದನ್ನು ಕಬ್ಬಿಣದ ಸೌಟು ಮತ್ತು ಕಬ್ಬಿಣದ ಸ್ಪೂನ್ ಕೂಡ ಇದ್ದರೆ ಒಳ್ಳೆಯದು. ಅದರಲ್ಲಿ ನಾವು ಚಂದ ಮಾಡಿ ಹುರಿಬೇಕು. ಹುರಿದ ನಂತರ ಅದು ಬಿಸಿ ಆದ ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಬರಬೇಕು. ಅದು ಹೇಗೆ ಅಂತ ಹೇಳಿದರೆ ಲಿಕ್ವಿಡ್ ಫಾರ್ಮ್ ಇರ್ಬಾರ್ದು, ಹಾಗಂತ ಗಟ್ಟಿ ಸಹ ಇರ್ಬಾರ್ದು, ಒಂಥರ ಹಲ್ವಾದ ಹಾಗೆ. ಗೊತ್ತಾಯ್ತಾ ನಿಮಗೆ? ಇದು ನೋಡಿ, ನಾನು ಇವತ್ತು ಹೆಸರು ಕಾಳು ಬೇಯಿಸಿಟ್ಟದು ನಮಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ. ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದ ಹಾಗೆ ಉಂಟು, ಅದು ಮಂದ ಆಗ್ತಾ ಬರ್ತದೆ ಆಯಿತಾ. ಹಾಗೆ ಮಂದ ಆದ ಹಾಗೆ ಅದಕ್ಕೆ ಪುನಃ ಪುನಃ ಎಷ್ಟು ಆ ಕನ್ಸಿಸ್ಟೆನ್ಸಿ ನಾವು ಸರಿ ಮೇಂಟೈನ್ ಮಾಡಬೇಕು ಒಂದು ಕಣ್ಣು ಅಂದಾಜಲ್ಲಿ. ಒಟ್ಟು ಒಂದು ಗೋಂದಿನ ಹಾಗೆ ಆಗ್ತದೆ. ಹಾಗೆ ನಾನು ಇದನ್ನು ಕಡಿಯುವಾಗಲೇ ಅದಕ್ಕೆ ಉಪ್ಪು ಸಹ ಸೇರಿಸಿಕೊಂಡಿದ್ದೇನೆ. ಯಾಕೆಂದರೆ ಉಪ್ಪು ಕೂಡ ಸ್ವೆಲ್ಲಿಂಗ್ ಆಗುವುದಕ್ಕೆ ಒಳ್ಳೆಯದಲ್ಲ, ಹಾಗೆ ಉಪ್ಪು ಸಹ ಉಂಟು. ಸೊ ಉಪ್ಪು, ನೀರು ಮತ್ತು ಒಳ್ಳೆ ಮೆಣಸನ್ನು ನಾನು ಮಿಕ್ಸ್ ಮಾಡಿಕೊಂಡೀಗ ಕಾಲಿಗೆ ಹಚ್ಚಲಿಕ್ಕೆ ಇದ್ದೇನೆ. ನೋಡಿ, ಕಾಲಿನ ಈ ಭಾಗದಲ್ಲಿ ನನಗೆ ಸ್ವೆಲ್ಲಿಂಗ್ ಬಂದಿದೆ ಆಯಿತಾ. ಜಾಯಿಂಟ್ನ ಮಣಿಗಂಟಿನ ಕೆಳಭಾಗದಲ್ಲಿ ಸ್ವಲ್ಪ ಮುಟ್ಟುವಾಗ ಗೊತ್ತಾಗ್ತದೆ, 1 ರೂಪಾಯಿ ಕಾಯಿನಷ್ಟು ಅಗಲಕ್ಕೆ. ಸ್ವಲ್ಪ ಪೇಯ್ನ್ಸ್ ಉಂಟು ಅಲ್ಲಿ ಮುಟ್ಟುವಾಗ. ಮತ್ತು ಅಲ್ಲಿಂದ ಕಿರುಬೆರಳಿನವರೆಗೆ ಕೂಡ ನನಗೆ ಫುಲ್ಲು ನೋವುಂಟು. ಹಾಗೆ ನಾನು ಇದನ್ನು ಕಾಲಿನ ಈ ಆ್ಯಂಕಲ್ನ ಸುತ್ತ ನಾನೀಗ ಇದನ್ನು ಹಚ್ತಾ ಇದ್ದೇನೆ. ಸ್ವಲ್ಪ ದಪ್ಪವಾಗಿ ಹಚ್ಚಬೇಕು. ಹಚ್ಚಿದ ನಂತರ ಅದಕ್ಕೆ ನಾವು ಒಣಗಿ ಅದು ಉದುರಿ ಬೀಳದ ಹಾಗೆ ಆಗಾಗ ಚಂಡಿ ಬಟ್ಟೆಯನ್ನು ಇಡ್ತಾ ಇದ್ದರೆ ಅದು ಕಾಲು ಎಳ್ಕೊಂಡು ಕಡಿಮೆ ಆಗ್ತದಂತೆ ಸ್ವೆಲ್ಲಿಂಗ್ ಎಲ್ಲ. ನಾನಿದು ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು. ನನಗೆ ರಿಸಲ್ಟ್ ಹೇಗೆ ಬರ್ತದೆ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೇನೆ ಆಯಿತಾ. ಸೊ ಈ ರೀತಿಯಾಗಿ ನೋಡಿ, ಕಾಲಿನ ಸುತ್ತ ನೋಡಿ ಇಲ್ಲಿ ಕಾಣ್ತದಲ್ಲ ಸ್ವೆಲ್ಲಿಂಗ್ ಆದದ್ದು. ಹಾಗೆ ದೇವರ ದಯದಲ್ಲಿ ಇದು ಇಲ್ಲಿಗೆ ಗುಣ ಆದರೆ ಸಾಕು. ನನಗೆ ಡಾಕ್ಟರ್ ಹತ್ರ ಹೋಗುದಂದರೆ ಹೆದರಿಕೆ, ಇನ್ನು ಎಕ್ಸ್ರೇ ಅದು ಇದು ಅಂತ ಹೇಳಿ ಕಾಲಿಗೆ ಪ್ಲಾಸ್ಟರ್ ಎಲ್ಲ ಹಾಕಿದರೆ ಅಂತ ಹೇಳಿ ಹೆದರಿಕೆ ಆಗ್ತದೆ. ಸೊ ಮನೆಯಲ್ಲೇ ಗುಣ ಆದರೆ ಸಾಕು, ಪ್ರೇ ಮಾಡಿ ಆಯಿತಾ ನನಗೋಸ್ಕರ. ಹಾಗೆ ಈಗ ಕಾಲಿನ ಸುತ್ತ ಈಗ ಹಚ್ಚಿ ಎಲ್ಲ ಆಯಿತು. ಇನ್ನು ಸ್ವಲ್ಪ ಹೊತ್ತು ಇದಕ್ಕೆ ರೆಸ್ಟ್ ಕೊಟ್ಟು ಮತ್ತೆ ನಾನು ನಮ್ಮ ಬೆಳಿಗ್ಗಿನ ಇದು ಬ್ರೇಕ್ಫಾಸ್ಟ್ನ ಪ್ರಿಪರೇಷನ್ಗೆ ಹೋಗ್ಬೇಕು. ಇನ್ನು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹುರಿದು ಒಗ್ಗರಣೆ ಕೊಟ್ಟರೆ ಆಯಿತು, ಹೋಗುವ ಬನ್ನಿ. ಇವತ್ತು ಮಧ್ಯಾಹ್ನಕ್ಕೆ ಉಂಟಲ್ಲ ನಾನು ಹೆಸರು ಕಾಳಿನ ಡೋಕ್ಲಾ ಮಾಡುವ ಅಂತ ಇದ್ದೇನೆ. ಫಸ್ಟ್ ಟೈಮ್ ನಾನು ಟ್ರೈ ಮಾಡೋದು. ಲಾಸ್ಟ್ ಟೈಮ್ ಒಮ್ಮೆ ಡೋಕ್ಲಾ ಮಾಡಿಕೊಂಡು ಫೇಲ್ ಆಗಿದ್ದೇನೆ. ಈ ಸತಿ ಪುನಃ ಟ್ರೈ ಮಾಡ್ತಾ ಇದ್ದೇನೆ, ನೋಡುವ ಹೇಗಾಗ್ತದೆ ಅಂತೇಳಿ. ಈಗ ಅದಕ್ಕೆ ಹೆಸರು ಕಾಳನ್ನು ಕರ್ದೆಲ್ಲ ಆಯಿತು, ಅದರ ಮಿಕ್ಸ್ಚರ್ ಈಗ ರೆಡಿ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಸಜ್ಜಿಗೆ ಸಹ ಹಾಕಿದ್ದೇನೆ, ಬಾಂಬೆ ರವ. ಇನ್ನು ಇದಕ್ಕೆ ಸ್ವಲ್ಪ ಲಿಂಬೆ ಹುಳಿ ಹಿಂಡಿ ಮೊಸರು ಹಾಕಿ ಕಲಸಿಟ್ಟದ್ದು. ಲಿಂಬೆ ಹುಳಿ ಹಿಂಡಿ ಮುಚ್ಚಿಟ್ಟು ಬಿಡ್ತೇನೆ ಮಧ್ಯಾಹ್ನ. ನೋಡಿ, ಈ ರೀತಿಯಾಗಿ ಮೊಸರು ಲಿಂಬೆ ಹುಳಿ ಹಾಕಿದ ನಂತರ ಚಂದ ಮಾಡಿ ಕೈಯಲ್ಲಿ ಸಜ್ಜಿಗೆ ಮತ್ತು ಇದು ಹೆಸರು ಕಾಳಿನ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಇಡಬೇಕು. ಅದಕ್ಕೆ ಕೊನೆಗೆ ನಾವು ಉಪ್ಪನ್ನು ಸೇರಿಸಿದ್ರಾಯಿತು. ಮತ್ತು ನಾವು ಅದನ್ನು ಬೇಯಿಸಲಿಕ್ಕೆ ಆಗುವಾಗ ಅದಕ್ಕೆ ಸ್ವಲ್ಪ ಸೋಡಾ ಹುಡಿಯನ್ನು ಸೇರಿಸಬೇಕು. ಇದು ಇಷ್ಟ ಆಗಿದ್ದನ್ನು ಹಾಗೆ ಮುಚ್ಚಿಟ್ಟು ಬಿಡಬೇಕು.
ಕಿಟ್ಟು ನೋಡಿ, ಸ್ವೀಟ್ ಅಂದ್ರೆ ಆಯ್ತು ಅವಳಿಗೆ. ಕಿಟ್ಟು <laughs> ಪೆಟ್ಟು ಬಾಡು ಪೆಟ್ಟು ಬಾಡು ಗ್ಯಾರಂಟಿ ತಂಜಿ ಪೆಟ್ಟಿಂಡು ತಿನ್ನಾಗ ಕುರಿಯದ. ಸೊ ಈಗ ನಂದು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಕಾಲಿಗೆ ನಾನೀಗ ಇದು ತಣ್ಣೀರಿನ ಪಟ್ಟಿ ಇಟ್ಟಿದ್ದೇನೆ. ಅದರ ಮೇಲೆ ತುಂಬ ಒಳ್ಳೆ ಆಗ್ತದೆ ಆಯಿತಾ. ನನಗೆ ಸ್ವಲ್ಪ ನೋವಿನ ಇದು ಕಡಿಮೆ ಉಂಟು ಅಂತ ಅನಿಸ್ತಾ ಉಂಟು. ಸೊ ಒಂದು ಒಳ್ಳೆ ರೆಮಿಡಿ ಇದು, ಟ್ರೈ ಮಾಡಿ ಆಯಿತಾ. ನಾನು ಒಳ್ಳೆ ಮೆಣಸಿನ ಜೊತೆಗೆ ಉಪ್ಪು ಮತ್ತು ಎಲೋವೆರಾದ್ದು ಜೆಲ್ಲನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಅದನ್ನು ಚಂದ ಮಾಡಿ ಲೇಪ ಹಾಕಿದ್ದೇನೆ. ಅದು ಪಕ್ಕ ಡ್ರೈ ಆಗೋದಿಲ್ಲ, ಆದ ಕಾರಣ ಈಗ ಸ್ವಲ್ಪ ಡ್ರೈ ಆಯಿತು. ಮತ್ತು ಆಚೆ ಈಚೆ ಹೋಗುವಾಗ ಸ್ವಲ್ಪ ಎಲ್ಲ ಉದುರ್ತದೆ, ಮನೆಯಲ್ಲಿ ಎಲ್ಲ ಕಾಲಿಗೆಲ್ಲ ಅಂಟ್ತದೆ, ಆದರೆ ತೊಂದರೆ ಇಲ್ಲ, ಅದು ಮದ್ದಲ್ಲ, ಏನು ಇದಲ್ಲ, ವಿಷಯ ಏನಲ್ಲ ಬಾಕಿ. ಹಾಗೆ ಹಾಗೆಯೇ ಅದಕ್ಕೀಗ ನಾನು ಪಟ್ಟಿ ಕಟ್ಟಿ ಕೂತ್ಕೊಂಡಿದ್ದೇನೆ ಆಯಿತಾ. ಇದು ಇವತ್ತಿನ vlog ನಾನು ಇವತ್ತೇ ನಿಮಗೆ ಪೋಸ್ಟ್ ಮಾಡ್ತಾ ಇದ್ದೇನೆ, ಯಾಕೆಂದರೆ ನಿನ್ನೆ ಎಲ್ಲ ನನಗೆ Vlogging ಮಾಡಲಿಕ್ಕೆ ಆಗಲಿಲ್ಲ. ನಾನು ಅದು ಮಾತಾಡುವ ಒಂದು vlog ಮಾಡಿದೆ ಅಲ್ಲ, ಮತ್ತೆ ಮಧ್ಯಾಹ್ನ ಇದೇ ಆಯಿತು, ಹಸುಗಳ ಗಲಾಟೆ ಎಲ್ಲ ಆಯಿತು. ಹಾಗೆ ಮೊನ್ನೆ ಸಹ ಅದೇ ಆಯಿತು. ಅಂದರೆ ಅಂತಹ ಸ್ಪೆಷಲ್ ರುಟೀನ್ ಎಲ್ಲ ಎಂಥ ಸಹ ಇರಲಿಲ್ಲ. ಮತ್ತು ರೆಸಿಪಿ ಸಹ ನಾನು ಎಂಥದ್ದು ಮಾಡಲಿಲ್ಲ, ಒಂದು ದಿವಸದ್ದು ಇರಬೇಕು ಪೆಂಡಿಂಗ್, ಅದನ್ನು ನಾನು ಶೇರ್ ಮಾಡ್ತೇನೆ ನಿಮ್ಮ ಜೊತೆಗೆ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ನಾನು ಹೆಸರು ಕಾಳಿನ ಡೋಕ್ಲ ಮಾಡ್ತಾ ಇದ್ದೇನಲ್ಲ, ಅದನ್ನು ನಾನು ನಾಳೆ ತೋರಿಸ್ತೇನೆ ಆಯಿತಾ. ಇದು ಉದ್ದಾಗ್ತದೆ, ಇವತ್ತು ಮಧ್ಯಾಹ್ನ ನಂತರದ video ನಾಳೆಗೆ ನಾನು ತೋರಿಸ್ತೇನೆ. ಸೊ ಈ video ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನನಗೆ ಮತ್ತೊಂದು ವಿಷಯ ನನಗೆ ಹೇಳಬೇಕು. ಈ ಕಿಮೋಥೆರಪಿ ಅಂತ ಹೇಳಿದ ಕೂಡಲೇ ಉಂಟಲ್ಲ, ಎಲ್ಲರೂ ಸಹ ಹೆದರುದೆ ಅಂತ ಹೇಳಿದರೆ, ಓ ಹೇರ್ ಫಾಲಿಂಗ್ ಆಗ್ತದೆ, ಹೇರ್ ಫಾಲಿಂಗ್ ಆಗ್ತದೆ ಅಂತ. ಆ್ಯಕ್ಚುಲಿ ಅದೊಂದು ಸಣ್ಣ ವಿಷಯ ಆಯಿತಾ, ಅದಕ್ಕಿಂತ ದೊಡ್ಡ ದೊಡ್ಡ ವಿಷಯ ದೇಹದ ಒಳಗೆ ತುಂಬ ನಡೀತದೆ. ಇದರ ಬಗ್ಗೆ ಜನರಿಗೆ ಒಂದು ಅವೇರ್ನೆಸ್ಸೇ ಇಲ್ಲ. ಅಂದರೆ ನಾವು ಇಂಡಿಯನ್ಸ್ ಹೇಗೆ ಹೇಳಿದರೆ ಇನ್ನೂ ಕೂಡ ಒಂದು ಬಾಹ್ಯ ಸೌಂದರ್ಯದ ಬಗ್ಗೆಯೇ ನಮಗೆ ತಲೆಯಲ್ಲಿ ಇರುವುದು ಅಂತ. ಹೇರ್ ಫಾಲಿಂಗ್ ಆದರೆ ಆಗಲಿ, ಯಾರಿಗೆ ಹೇರ್ ಫಾಲಿಂಗ್ ಆಗುವುದಿಲ್ಲ, ನ್ಯಾಚುರಲ್ ಆಗಿ ಕೂಡ ತುಂಬ ಜನಕ್ಕೆ ಹೇರ್ ಹೋಗ್ತದೆ, ಅದೆಲ್ಲ ದೊಡ್ಡ ತಲೆಬಿಸಿಯ ವಿಷಯವೇ ಇಲ್ಲ. ಕೆಲವೊಂದು ಸರ್ತಿ ಇದನ್ನು ತಡ್ಕೊಳ್ಳಿಕ್ಕೆ ದೇಹಕ್ಕೆ ಆಗದೆ ಮನುಷ್ಯ ಎಷ್ಟೋ ಇದು ಪ್ರಜ್ಞಾಹೀನ ಸ್ಥಿತಿಗೆ ಸಹ ಹೋಗ್ತಾರೆ ಗೊತ್ತುಂಟಾ. ಹಾಗೆ ಹೇರ್ ಫಾಲಿಂಗ್ ದೊಡ್ಡ ವಿಷಯವೇ ಅಲ್ಲ ಇದರಲ್ಲಿ, ನಾವು ಅದರ ಬಗ್ಗೆ ಚಿಂತೆಯೇ ಮಾಡಬಾರ್ದು ಅಂತ. ಆದರೆ ನನ್ನ ಹಸ್ಬೆಂಡ್ಗೆ ಹೇರ್ ಫಾಲಿಂಗ್ ಆಗಲಿಲ್ಲ. ಮತ್ತೆ ಅಂತ ಹೇಳಿದರೆ ಸ್ಕಿನ್ ಎಲ್ಲ ಕಪ್ಪಾಗ್ತಾ ಬರ್ತಾಯಿತ್ತು. ಒಂದು 7 ಇದು ಥೆರಪಿ ಆದ ನಂತರ ಸ್ಕಿನ್ ಕಪ್ಪು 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 ಆಗ್ತಾ ಬರ್ತಾಯಿತ್ತು. ಅದು ಪುನಃ ಹೊಸ ಚರ್ಮ ಬರ್ತದೆ, ಅದರಲ್ಲಿ ಎಂಥ ದೊಡ್ಡ ಇಶ್ಯೂ ಇಲ್ಲ. ಆದರೆ ಒಳಗಿನಿಂದ ಆಗುವ ನರಕಯಾತನೆ ಉಂಟಲ್ಲ, ಅಂದರೆ ಒಂದು ಜ್ವರ ಬಂದ ಹಾಗೆ ಆಗೋದು, ಆಯಾಸ ಆಗೋದು, ಇದು ಅದಕ್ಕಿಂತ ದೊಡ್ಡ ವಿಷಯ ಆ್ಯಕ್ಚುಲಿ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದಕ್ಕೆ ರೆಮಿಡಿ ಅಂತ ಹೇಳಿದರೆ ಈ ಥೆರಪಿದು ಸೈಡ್ ಎಫೆಕ್ಟ್ಸ್ ಇಲ್ಲದ ಹಾಗೆ ಈಗ ತುಂಬ ವಿಷಯ ಉಂಟು. ಮೇಯ್ನಾಗಿ ನಾವು ಮನೆಯಲ್ಲಿ ನಮ್ಮ ದೇಹಕ್ಕೆ ಆಕ್ಸಿಜನ್ ಇಂಟೇಕ್ ಆಗ್ತಾ ಇರಬೇಕು, ಆಗ ನಮಗೆ ಸೈಡ್ ಎಫೆಕ್ಟ್ಸ್ ತುಂಬ ಆಗೋದಿಲ್ಲ. ಮತ್ತು ಆಹಾರ ಕೂಡ ಹಾಗೆ, ಲಕ್ಷ್ಮಣ ಫಲ ಹಾಗೆ ಇನ್ನು ಕೆಲವೆಲ್ಲ ತುಂಬ ಹೇಳ್ತಾರೆ ನೋಡಿ, ಅಂಥದ್ದನ್ನೆಲ್ಲ ಫಾಲೋ ಮಾಡಿದರೆ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಕಾಳು, ಹೆಸರು ಕಾಳು ಮೊಳಕೆ ಬರಿಸಿ ತಿನ್ನೋದು, ಈ ಥರ ಜಾಸ್ತಿ ನಮಗೆ ಎನರ್ಜಿ ಕೊಡುವಂತಹ ಆಹಾರಗಳನ್ನೆಲ್ಲ ಸೇವನೆ ಮಾಡಿಕೊಂಡು ಪ್ರಾಣಾಯಾಮ ಮಾಡಿಕೊಂಡು ಇರಬೇಕು ಇಡೀ ದಿವಸ. ಆಗ ನಮಗೆ ಸೈಡ್ ಎಫೆಕ್ಟು ಜೋರಲ್ಲಿ ಆಗೋದಿಲ್ಲ, ಮತ್ತು ಬೇಗ ನಾವು ಮೊದಲಿನ ಸ್ಥಿತಿಗೆ ಬರ್ತೇವೆ. ಹಾಗೆ ಇದು ನನಗೆ ನಿನ್ನೆ ಹಾಗೆ ಹೇಳಲಿಕ್ಕೆ ಮರ್ತೋಯ್ತು, ಹಾಗೆ ಅರೆಬರೆ ಆಗೋದು ಬೇಡ ಅಂತ ಹೇಳಿ. ಹೌದು, ಮತ್ತು ಇನ್ನೊಂದು ವಿಷಯ ನನ್ನ ಜಾಬ್ ಜರ್ನಿ ಬಗ್ಗೆ ಹೇಳಲಿಕ್ಕುಂಟು, ಅದು ಹೇಳ್ತೇನೆ ಆಯಿತಾ. ಸೊ ಈ video ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. Thank you for watching. ದೇವರೆಲ್ಲರಿಗೆ ಸಹ ಒಳ್ಳೆಯದು ಮಾಡಲಿ. ಜೈ ಶ್ರೀರಾಮ್.